ಆತ್ಮೀಯ ಶಿಕ್ಷಕ ಮಿತ್ರರೇ, ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ ಮತ್ತು ಡಿ ಎಸ್ ಸಿ ಆರ್ T ಅವರ ವತಿಯಿಂದ ಶಾಲೆಗಳಲ್ಲಿ ಪೋಷಕರ ಸಭೆಗಳನ್ನು ಆಯೋಜನೆ ಮಾಡಲಿಕ್ಕೆ ಆದೇಶವಾಗಿರೋ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅದರಂತೆ ಶಿಕ್ಷಕರ ಮತ್ತು ಪೋಷಕರ ಮಹಾಸಭೆಯನ್ನು ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜನೆ ಮಾಡಿದ್ದನ್ನು ಕೂಡ ತಾವು ಗಮನಿಸಿದ್ದೀರಿ. ಇನ್ನೆರಡು ಪೋಷಕರ ಸಭೆಗಳಿಗೆ ಈಗಾಗಲೇ ಆದೇಶವಾಗಿದ್ದು, ಅದರಂತೆ ಈಗ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವಂತಹ ಪೋಷಕರ ಸಭೆಯ ಒಂದಿಷ್ಟು ಮಾಹಿತಿಯನ್ನು ಇಲಾಖೆ ಹಂಚಿಕೊಂಡಿದೆ. ಯಾವ ರೀತಿ ಇರಬೇಕು ಪೋಷಕರ ಸಭೆ, ಅದರ ಉದ್ದೇಶ ಏನು, ಏನು ಕಾರಣಗಳು ಅನ್ನೋದನ್ನು ತಾವೆಲ್ಲರೂ ಕೂಡ ಗಮನಿಸಿದಂತೆ, ಮಗುವಿನ ಸಂಪೂರ್ಣ ಬೆಳವಣಿಗೆ ಶಾಲೆಯಷ್ಟೇ ಮಹತ್ವದ ಕಲಿಕಾ ಕೇಂದ್ರ ಮನೆಯಾಗಿದೆ. ಶಾಲೆಯಲ್ಲಿ ಕಲಿತದ್ದು ಮನೆಯಲ್ಲಿ ಪುನರಾವರ್ತನೆ ಆಗಬೇಕು. ಪೋಷಕರ ಪ್ರೀತಿ ಬೆಂಬಲದೊಂದಿಗೆ ಅದಕ್ಕೆ ಅರ್ಥ ತುಂಬಬೇಕು ಮತ್ತು ಈ ದೃಷ್ಟಿಯಿಂದ ಪೋಷಕರ ಮತ್ತು ಶಿಕ್ಷಕರ ಸಭೆ ಕೇವಲ ಸಭೆಯಲ್ಲ, ಒಟ್ಟಾಗಿ ಮಕ್ಕಳ ಭವಿಷ್ಯವನ್ನು ರೂಪಿಸುವಂಥ ಸಂವಾದದ ಒಂದು ಕೇಂದ್ರವಾಗಿದೆ ಅಥವಾ ವೇದಿಕೆಯಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯ ಆದೇಶದ ಮೇರೆಗೆ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಪೋಷಕರ ಮತ್ತು ಶಿಕ್ಷಕರ ಸಭೆಯನ್ನು ಆಯೋಜಿಸಲು ತಿಳಿಸಲಾಗಿದ್ದು, P T M parents teacher meeting ಅಂತ ಕರಿತೀವಿ. ಪೋಷಕರಿಗೆ ಮಾರ್ಗದರ್ಶನ ನೀಡುವುದಷ್ಟೇ ಅಲ್ಲ, ಮಕ್ಕಳೊಂದಿಗೆ ಕೈಜೋಡಿಸಿ ಕಲಿಕೆಯ ಅನುಭವವನ್ನು ಸಂತಸದಾಯಕವಾಗಿ ಮಾಡುವಂಥ ಪ್ರಯತ್ನವಾಗಿದೆ. ಅದು ಒಟ್ಟಾಗಿ ಕಲಿಯುವಂಥ, ಹಂಚಿಕೊಳ್ಳುವಂಥ, ಮುಂದೆ ಹೆಜ್ಜೆ ಇಡುವಂಥ ವೇದಿಕೆಯಾಗಿದ್ದು, ಇದರಲ್ಲಿ ಪೋಷಕರು, ಎಸ್ ಡಿ ಎಂ ಸಿ ಸದಸ್ಯರು, ಮಕ್ಕಳು ಮತ್ತು ಶಿಕ್ಷಕರು ಒಂದಾಗಿ ಕೆಲಸ ಮಾಡಿದಾಗ ಮಾತ್ರ ಮಕ್ಕಳಲ್ಲಿ ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಮೌಲ್ಯಯುತ ಜೀವನ ಕೌಶಲ್ಯಗಳು ಬೆಳೆದು ಬರುತ್ತವೆ ಅನ್ನೋದು ಇದರ ಪರಿಕಲ್ಪನೆ. ಇನ್ನು ಇದರ ಒಂದು ಸಭೆಯ ಉದ್ದೇಶಗಳನ್ನು ನೋಡೋದಾದರೆ, ಮನೆಯಲ್ಲಿ ಕಲಿಕಾ ವಾತಾವರಣ ನಿರ್ಮಿಸೋದಕ್ಕೆ ಪೋಷಕರಿಗೆ ಮಾರ್ಗದರ್ಶನ ನೀಡುವ ಸಲುವಾಗಿ, ಈಗಾಗಲೇ ಮನೆಗಳಲ್ಲಿ ಕಲಿಕಾ ಪರಿಸರ ನಿರ್ಮಿಸಿ ಕಲಿಕಾ ಚಟುವಟಿಕೆಗಳು ಸಕ್ರಿಯವಾಗಿ ಭಾಗಿಸುವಂಥ ಪೋಷಕರನ್ನು ಪ್ರಶಂಸಿಸುವುದು, ಪರೀಕ್ಷೆಯ ಸಮಯದಲ್ಲಿ ಮನೆಯಲ್ಲಿನ ಕಲಿಕಾ ವಾತಾವರಣವನ್ನು ಸಕಾರಾತ್ಮಕವಾಗಿ ಬೆಂಬಲಿಸಲು ಪೋಷಕರಿಗೆ ಮಾರ್ಗದರ್ಶನ ನೀಡುವಂಥದ್ದು, ಪೋಷಕರು ಮತ್ತು ಮಕ್ಕಳು ಸೇರಿ ದೈನಂದಿನ ಅಧ್ಯಯನ ಸಮಯಪಟ್ಟಿ, ಸ್ಟಡಿ ಟೈಮ್ ಟೇಬಲ್ ಅಂತ ಕರಿತೀವಿ, ತಯಾರಿಸೋದಕ್ಕೆ ಅರ್ಥೈಸೋದು ಮತ್ತು ಸಮಯಪಟ್ಟಿಯನ್ನು ತಯಾರಿಸೋದು, ಶಾಲೆಯಲ್ಲಿ ಈಗಾಗಲೇ ನಡೆದಂಥ ಕಲಿಕಾ ಚಟುವಟಿಕೆಗಳು, ಕ್ಯಾಲೆಂಡರ್ ಚಟುವಟಿಕೆಗಳು ಮತ್ತು ಮಕ್ಕಳ ಕಲಿಕಾ ಪ್ರಗತಿ, ಮಕ್ಕಳ ಸಾಧನೆಯನ್ನು ಪೋಷಕರಿಗೆ ಅನಾವರಣ ಮಾಡುವುದು ಇದರ ಉದ್ದೇಶ. ಪೋಷಕರು ಮಕ್ಕಳ ಕಲಿಕಾ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಪ್ರೇರೇಪಿಸುವುದು, ಮಕ್ಕಳಲ್ಲಿ ಪರಿಸರ ಜಾಗೃತಿ, ಜವಾಬ್ದಾರಿ, ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸಲು ಪೋಷಕ ಮತ್ತು ಮಕ್ಕಳ ಸಂಯುಕ್ತ ಪಾತ್ರವನ್ನು ಬಲಪಡಿಸುವುದು. ಇದಾದರೆ ಪೋಷಕರ ಮತ್ತು ಶಿಕ್ಷಕರ ಸಭೆಯ ಸಿದ್ಧತೆ ಹೇಗಿರಬೇಕು, ಪೂರ್ವ ಸಿದ್ಧತೆ ಅಂತ ಹೇಳಿದ್ರೆ, ಶಾಲಾ ಹಂತದ ಪೂರ್ವ ಸಭೆ ನಡೀಬೇಕು. ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರನ್ನು ಎಸ್ ಡಿ ಎಂ ಸದಸ್ಯರನ್ನು ಒಳಗೊಂಡಂತೆ ಪೂರ್ವ ಸಭೆಯನ್ನು ಆಯೋಜಿಸುವುದು, ಪೋಷಕರ ಸಭೆಯ ಉದ್ದೇಶದ ಬಗ್ಗೆ ಚರ್ಚಿಸಿ ದಿನದ ಕಾರ್ಯಸೂಚಿ ರೂಪಿಸಿ ಜವಾಬ್ದಾರಿಗಳ ಸ್ಪಷ್ಟ ಹಂಚಿಕೆಯನ್ನು ಮಾಡುವಂಥದ್ದು. ಎರಡನೇದು, ಪೋಷಕರ ಪ್ರಶಂಸನಾ ಫಲಕವನ್ನು ಪ್ರದರ್ಶಿಸುವುದು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಕಲಿಕಾ ಪರಿಸರ ನಿರ್ಮಾಣ ಮಾಡಿದ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ತರಗತಿವಾರು ಮಕ್ಕಳ ಪೋಷಕರಿಗೆ ಪ್ರಶಂಸನಾ ಫಲಕವನ್ನು ಸಿದ್ಧಪಡಿಸುವುದು. ಇನ್ನು ಮೂರನೇದಾಗಿ ಪೋಷಕರಿಗೆ ಆಹ್ವಾನವನ್ನು ಕೊಡುವಂಥದ್ದು. ಪೋಷಕರಿಗೆ ಶಿಕ್ಷಕರ ಸಭೆಗೆ ವಿಶೇಷವಾಗಿ ಆಹ್ವಾನಿಸುವುದು, ಫೋನ್ ಮೂಲಕ, ವಾಟ್ಸಪ್ ಮೆಸೇಜ್ ಮೂಲಕ, ಆಹ್ವಾನ ಪತ್ರಿಕೆಯ ಮೂಲಕ ಪೋಷಕರಿಗೆ ಮುಂಚಿತವಾಗಿ ತಿಳಿಸುವುದು. ಇನ್ನು ಪೋಷಕರಿಗಾಗಿ ಒಂದಿಷ್ಟು ಚಟುವಟಿಕೆಗಳನ್ನು ಶಾಲಾ ಹಂತದಲ್ಲಿ ಸಿದ್ಧಪಡಿಸಿಕೊಳ್ಳುವುದು. ಪೋಷಕರ ಕ್ಯಾಲೆಂಡರ್ ಚಟುವಟಿಕೆಗಳು, ಪೋಷಕರ ಸಬಲೀಕರಣ ಮತ್ತು ಕ್ಯಾಲೆಂಡರ್ನಲ್ಲಿ ನೀಡಲಾದಂತಹ ಚಟುವಟಿಕೆಗಳ ಕುರಿತು ಪೋಷಕರಿಗೆ ಮಾಹಿತಿಯನ್ನು ನೀಡಲು ಯೋಜನೆಯನ್ನು ಸಿದ್ಧಪಡಿಸುವುದು.
ಪೋಷಕರ ಕಲಿಕಾ ಚಟುವಟಿಕೆ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಪ್ರಸ್ತುತಪಡಿಸುವಂಥದ್ದು, ಇದು ಅದರ ಒಂದು ಪೂರ್ವ ಸಿದ್ಧತೆ. ಆದರೆ ಪೋಷಕರ ಸಭೆಯ ಶಿಕ್ಷಕರ ಸಭೆಯ ಹಂತಗಳು ಏನೇನು ಅಂತ ಹೇಳಿದ್ರೆ, ಮೊದಲಿಗೆ ಸ್ವಾಗತ, ಚಟುವಟಿಕೆ ಅಥವಾ ಆಟದೊಂದಿಗೆ ಆರಂಭ ಮಾಡಬೇಕು, ಪೋಷಕರ ಸಭೆಯ ಉದ್ದೇಶಗಳನ್ನು ತಿಳಿಸಬೇಕು, ಕಲಿಕಾ ಪರಿಸರ ನಿರ್ಮಾಣ ಮತ್ತು ಕಲಿಕಾ ಚಟುವಟಿಕೆ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಬೇಕು, ಕಲಿಕಾ ಪರಿಸರ ನಿರ್ಮಾಣ ಮಾಡಿದಂಥ ಪೋಷಕರಿಗೆ ಪ್ರಶಂಸೆಯನ್ನು ಮಾಡಬೇಕು, ಹಾಗೆ ಪೋಷಕರೊಂದಿಗೆ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನು ಚರ್ಚಿಸಬೇಕು, ಶಾಲಾ ಚಟುವಟಿಕೆಗಳ ಮಾಹಿತಿಯನ್ನು ನೀಡಬೇಕು, ಪರೀಕ್ಷಾ ಸಂಭ್ರಮ, ಪೋಷಕರು ಮಕ್ಕಳು ಅಧ್ಯಯನ ಸೇರಿ ಸಮಯಪಟ್ಟಿಯನ್ನು ತಯಾರಿಸುವಂಥದ್ದು, ತರಗತಿವಾರು ಕೃತಜ್ಞತಾ ಫಲಕಗಳನ್ನು ವೀಕ್ಷಣೆ ಮಾಡುವಂಥದ್ದು, ಪೋಷಕರಿಂದ ವಾರದ ಚಟುವಟಿಕೆಗಳ ಪ್ರಸ್ತುತಿ, ಪರಿಸರ ಜಾಗೃತಿ, ಜವಾಬ್ದಾರಿ, ಸಾಮಾಜಿಕ ಮೌಲ್ಯಗಳ ಪ್ರಸ್ತುತಿ, ಇನ್ನು ಕೊನೆಯದಾಗಿ ಧನ್ಯವಾದ ಕಾರ್ಯಕ್ರಮ ಇರುತ್ತೆ. ಇನ್ನು ಇದಕ್ಕೆ ರೂಪುರೇಷೆಯನ್ನು ಕೊಟ್ಟು ಕೊಟ್ಬಿಡ್ತಾರೆ, ಏನೇನು ಯಾವ್ಯಾವ ರೀತಿಯಲ್ಲಿ ಎಷ್ಟೆಷ್ಟು ಸಮಯದ ನಿಗದಿಯಲ್ಲಿ ಅದನ್ನು ಪ್ರಸ್ತುತಪಡಿಸಬೇಕು ಅಂತ. ಸ್ವಾಗತಕ್ಕೆ ಐದು ನಿಮಿಷ, ಶಿಕ್ಷಕರು ಮಕ್ಕಳಿಂದ ಹೂವುಗಳು, ಗ್ರೀಟಿಂಗ್ ಕಾರ್ಡ್ಗಳು ನೀಡುವ ಮೂಲಕ ಪೋಷಕರಿಗೆ ವಿಶೇಷ ಸ್ವಾಗತವನ್ನು ನೀಡುವಂಥದ್ದು. ಇನ್ನು ಮುಂದಿನ ಹತ್ತು ನಿಮಿಷ ಸಭೆಯ ಉದ್ದೇಶವನ್ನು ತಿಳಿಸುವಂಥದ್ದು. ಅದರ ಮುಂದಿನ ಹತ್ತು ನಿಮಿಷ ಪೋಷಕರಿಗಾಗಿ ಚಟುವಟಿಕೆಗಳು, ಅದು ವಿವಿಧ ಆಟಗಳಿರ್ಬೋದು, ಸ್ಪರ್ಧೆಗಳಿರ್ಬೋದು. ಇನ್ನು ಮುಂದಿನ ಹದಿನೈದು ನಿಮಿಷ ಕಲಿಕಾ ಪರಿಸರ ನಿರ್ಮಾಣ ಮತ್ತು ಕಲಿಕಾ ಚಟುವಟಿಕೆಗಳ ಕುರಿತು ಮಾಹಿತಿ ಹಂಚಿಕೆ, ಪೋಷಕರ ಪ್ರಶಂಸೆ. ಇನ್ನು ಮುಂದಿನ ಮೂವತ್ತು ನಿಮಿಷಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿ ಮತ್ತು ಶಾಲಾ ಚಟುವಟಿಕೆಗಳ ಮಾಹಿತಿ. ಇಲ್ಲಿ ಮಕ್ಕಳ ಪ್ರಗತಿಯ ಕುರಿತು ಚರ್ಚಿಸುವುದು, ಶಾಲೆಯ ಚಟುವಟಿಕೆಗಳನ್ನು ಮಾಹಿತಿ ಹಂಚಿಕೊಳ್ಳೋದು, ಶಾಲೆಯ ಒಟ್ಟಾರೆ ಫಲಿತಾಂಶದ ಕುರಿತು ಚರ್ಚೆಯನ್ನು ಮಾಡುವಂಥದ್ದು. ಇನ್ನು ಹದಿನೈದು ನಿಮಿಷ ಪರೀಕ್ಷಾ ಸಂಭ್ರಮ, ಅಂದರೆ ಪರೀಕ್ಷಾ ಸಮಯದಲ್ಲಿ ಮನೆಯಲ್ಲಿನ ಕಲಿಕಾ ವಾತಾವರಣವನ್ನು ಸಕಾರಾತ್ಮಕವಾಗಿ ಬೆಂಬಲಿಸುವಲ್ಲಿ ಪೋಷಕರ ಪಾತ್ರದ ಕುರಿತು ಮಾರ್ಗದರ್ಶನ ನೀಡುವಂಥದ್ದು, ಹಾಗೆ ಸ್ಟಡಿ ಟೈಮ್ ಟೇಬಲನ್ನು ತಯಾರಿಸುವಂಥದ್ದು. ಅದರ ನಂತರದ ಹತ್ತು ನಿಮಿಷ ಕೃತಜ್ಞತಾ ಫಲಕ ವೀಕ್ಷಣೆ. ಈಗಾಗಲೇ ಮಕ್ಕಳ ಮನೆಗಳಲ್ಲಿ ಕಲಿಕಾ ವಾತಾವರಣ ನಿರ್ಮಾಣ ಮಾಡಿದಂಥ ಪೋಷಕರ ತರಗತಿವಾರು ಕೃತಿಕ ಕೃತಜ್ಞತಾ ಫಲಕಗಳನ್ನು ವೀಕ್ಷಣೆ ಮಾಡುವಂಥದ್ದು. ಮುಂದಿನ ಮೂವತ್ತು ನಿಮಿಷ ಪೋಷಕರಿಂದ ಪ್ರಸ್ತುತಿ, ಪೋಷಕರ ಸಭೆಯ ಉದ್ದೇಶ, ಕಾರ್ಯಕ್ರಮದ ವಿವರಗಳನ್ನು ಪೋಷಕರಿಗೆ ತಿಳಿಸುವುದು. ಕೊನೆಯ ಐದು ನಿಮಿಷಗಳು ಧನ್ಯವಾದಗಳು. ಪೋಷಕರ ಸಭೆಯಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಸಮೇತ ಧನ್ಯವಾದಗಳನ್ನು ತಿಳಿಸಿ ಈ ಒಂದು ಪೋಷಕರ ಶಿಕ್ಷಕರ ಸಭೆಯನ್ನು ಯಶಸ್ವಿಗೊಳಿಸೋದಿಕ್ಕೆ ಇಲಾಖೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿ.